ಎಲ್ಲರಿಗೂ ನಮಸ್ಕಾರ. Muttinagani ಚಾನಲ್ಗೆ ನಿಮಗೆ ಸ್ವಾಗತ.
ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಶಾಲೆಯ ಗುರುಜನರೇ, ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿರುವ ಎಲ್ಲ ದೇಶಭಕ್ತರಿಗೆ ನನ್ನ ಹಾರ್ದಿಕ ವಂದನೆಗಳು. ಇಂದು ನಾವು ಸೇರಿರುವ ದಿನ ಸಾಮಾನ್ಯ ದಿನವಲ್ಲ. ಇದು ಭಾರತದ ಆತ್ಮಗೌರವವನ್ನು ಮರುಸ್ಥಾಪಿಸಿದ ದಿನ. ಅಂದರೆ 1947ರ August 15. ಈ ದಿನ ನಮ್ಮ ಜನರ ಕಣ್ಣೀರು, ಬಲಿ, ಹೋರಾಟ, ತ್ಯಾಗಗಳ ಫಲವಾಗಿ ಬಂದಿದೆ. ಭಾರತವು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿದ ಮಹಾನ್ ರಾಷ್ಟ್ರ. ವಿಜ್ಞಾನ, ಕಲೆ, ಸಾಹಿತ್ಯ, ಆಧ್ಯಾತ್ಮದಲ್ಲಿ ಮುಂಚೂಣಿಯಲ್ಲಿದ್ದ ದೇಶ. ಆದರೆ ವಿದೇಶಿ ಆಕ್ರಮಣಗಳು ನಮ್ಮ ರಾಜಕೀಯ ಶಕ್ತಿಯನ್ನು ಕುಗ್ಗಿಸಿದವು. ಮೊದಲಿಗೆ ಮೊಘಲ್ ಆಳ್ವಿಕೆ, ನಂತರ ಬ್ರಿಟಿಷರ ವಸಾಹತು ಆಡಳಿತ. ಇವುಗಳು ನಮ್ಮ ಆರ್ಥಿಕ, ಸಾಂಸ್ಕೃತಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಆಳವಾದ ಹಾನಿ ಮಾಡಿತು. ಬ್ರಿಟಿಷರ ದೌರ್ಜನ್ಯ, ಭೂಮಿಯ ತೆರಿಗೆ, ಕಾನೂನುಗಳಲ್ಲಿ ಅನ್ಯಾಯ, ಶಿಕ್ಷಣದಲ್ಲಿ ನಿರ್ಲಕ್ಷ್ಯ, ಉದ್ಯಮ ಹಾಳು. ರೈತರು ಸಾಲದ ಹೊಣೆಯಿಂದ ನರಳಿದರೆ ಕಾರ್ಮಿಕರು ದುಡಿಯಲು ಮಾತ್ರ ಬಾಕಿ. ಸ್ವಾತಂತ್ರ್ಯದ ಹೋರಾಟವು ಒಂದು ದಿನದಲ್ಲಿ ಪ್ರಾರಂಭವಾಗಿಲ್ಲ. 1857ರ ಪ್ರಥಮ ಸ್ವಾತಂತ್ರ್ಯ ಸಮರ ಮಂಗಲ್ ಪಾಂಡೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ ಅವರ ಶೌರ್ಯದಿಂದ ದೇಶದಲ್ಲಿ ಸ್ವಾತಂತ್ರ್ಯದ ಬೀಜ ಬಿತ್ತಿತು. ನಂತರ ದಶಕಗಳವರೆಗೆ ಸಣ್ಣ ಸಣ್ಣ ಹೋರಾಟಗಳು ನಡೆದವು. ಚಾಪೇಕರ್ ಸಹೋದರರು, ವಾಸುದೇವ ಬಾಳಂತ ಫಡ್ಕೆ ಮುಂತಾದವರ ತ್ಯಾಗಗಳು. 1915ರಲ್ಲಿ ಗಾಂಧೀಜಿ ದಕ್ಷಿಣ ಆಫ್ರಿಕಾದಿಂದ ವಾಪಸಾದ ನಂತರ ದೇಶದಲ್ಲಿ ಹೋರಾಟಕ್ಕೆ ಹೊಸ ದಾರಿಯಾಯಿತು. ಚಂಪಾರಣ ಸತ್ಯಾಗ್ರಹ, ಖಿಲಾಫತ್ ಚಳವಳಿ, ಅಸಹಕಾರ ಚಳವಳಿ 1920, ಉಪ್ಪು ಸತ್ಯಾಗ್ರಹ 1930, ದಾಂಡಿಯಲ್ಲಿ ಗಾಂಧೀಜಿಯ ಪಾದಯಾತ್ರೆ, ಭಾರತ ಬಿಟ್ಟು ಹೋರಾಟ 1942, ಕರೋ ಯಾ ಮರೋ. ಅಹಿಂಸೆಯ ಜೊತೆಗೆ ಕ್ರಾಂತಿಕಾರರು ತಮ್ಮ ಪ್ರಾಣ ತ್ಯಾಗ ಮಾಡಿ ಸ್ವಾತಂತ್ರ್ಯದ ದೀಪ ಹಚ್ಚಿದರು. ಭಗತ್ ಸಿಂಗ್, ರಾಜಗುರು, ಸುಖದೇವ ಲಾಹೋರ್ ಪ್ರಕರಣದಲ್ಲಿ ಬಲಿ.
ಚಂದ್ರಶೇಖರ್ ಆಜಾದ್ ಸ್ವಾತಂತ್ರ್ಯದ ಹೋರಾಟದ ಸಂಕೇತ. Subhash Chandra Bose, "Give me blood, I will give you freedom", Indian National Army, Veer Savarkar, Udham Singh ಮುಂತಾದ ಅನೇಕರು ತಮ್ಮ ಬದುಕೇ ಹೋರಾಟಕ್ಕೆ ಅರ್ಪಿಸಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರು ಸಹ ಸಮಾನವಾಗಿ ಹೋರಾಡಿದರು. ಸರೋಜಿನಿ ನಾಯ್ಡು, ಕಮಲಾ ನೆಹರು, ಅರುಣಾ ಆಸಫ್ ಅಲಿ, ಕ್ಯಾಪ್ಟನ್ ಲಕ್ಷ್ಮೀ ಸಹಗಲ್ ಅವರ ಧೈರ್ಯದಿಂದ ಅನೇಕರು ಪ್ರೇರಣೆಯನ್ನು ಪಡೆದರು. 1947ರ August 15 ಮಧ್ಯರಾತ್ರಿಯಲ್ಲಿ Jawaharlal Nehru "Tryst with Destiny" ಭಾಷಣ ಮಾಡಿದರು. ದೆಹಲಿಯ ಲಾಲ್ ಕಿಲಾದ ಮೇಲೆ ಧ್ವಜ ಹಾರಿಸಲಾಯಿತು. ದೇಶದ ಎಲ್ಲೆಡೆ ಸಂತೋಷದ ಸಂಭ್ರಮ. ಸ್ವಾತಂತ್ರ್ಯ ಕೇವಲ ಹಬ್ಬವಲ್ಲ, ಅದು ಹೊಣೆಗಾರಿಕೆಯ ಸಂಕೇತ. ಭ್ರಷ್ಟಾಚಾರದಿಂದ ದೂರವಿರಬೇಕು, ಪರಿಸರ ಸಂರಕ್ಷಿಸಬೇಕು, ಶಿಕ್ಷಣ, ವಿಜ್ಞಾನ, ಕ್ರೀಡೆ, ಸಂಸ್ಕೃತಿ ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಬೇಕು.
ಧರ್ಮ, ಜಾತಿ, ಭಾಷೆ ಎಲ್ಲದರ ಮೇಲೆ ಮಾನವೀಯತೆ. ವಂದೇ ಮಾತರಂ ನಮ್ಮ ಮಂತ್ರ, ಜೈ ಹಿಂದ್ ನಮ್ಮ ನಾದ, ಸ್ವಾತಂತ್ರ್ಯ ನಮ್ಮ ಉಸಿರು, ಭಾರತ ನಮ್ಮ ಪ್ರಾಣ. ಪ್ರಿಯರೇ, ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗವನ್ನು ನಾವು ಕೇವಲ ನೆನಪಿಸಿಕೊಳ್ಳದೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇಂದು ನಾವು ಮಾಡುವ ಪ್ರತಿಯೊಂದು ಕೆಲಸವೂ ದೇಶದ ಅಭಿವೃದ್ಧಿಗೆ ಕಾರಣವಾಗಬೇಕು. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.